ಅಲ್ರಲೇ ಬಿಡಾಡ್ಯಾರ, ನಾನು ಬಿಟ್ಟ ಊಟಕ್ಕೆ ಕುಂತ ಬಿಟ್ರಲ್ಲ. ಹಾಂ, ಇಲ್ರಿ, ನೀವು ಇನ್ನ ಪಡಾಳಿ ಹಾರ್ಸ್ಕೊಂತ ಅಡ್ಡಾಡ್ರಿ. ಆ ಸಣ್ಣ ಹುಡುಗನ ಜೊತೆ ಬೆನ್ ಹತ್ತಿ ನಿಮ್ಮನ್ನ ಅಡ್ಡಾಡ್ಕೊಂತ ಹೊಲ ಎಲ್ಲ ಅಡ್ಡಾಡ್ತಾರ. ಅಲ್ರಿ ಅತ್ಯಾರ, ನಿಮ್ಗೊಂದು ಈಟ ತಿಳುವಳಿಕೆ ಬೇಡ? ನಿಮ್ಗೆ ವಯಸ್ಸು ತಕ್ಕ ಬುದ್ಧಿ ಬೇಡ ನಿಮಗೆ? ಯವ್ವ ಗಿರ್ಜಿ, ಹೋಗಿ ಬಿಡ್ಲೇಪ್ಪ. ಯಮ್ಮ, ಕುಂಡ್ರ ಬಾ, ನಿಂಗೂ ಒಂದು ತಾಟ ಚತಿ ಕುಂತ ಊಟ ಮಾಡ್ಬಾ. ಹ್ಞೂ, ಸಗಿರ್ ಸಗಿರ್ ಸಿದ್ದ.
ಹ್ಞೂ, ಬಾಬೆ, ಇಲ್ಲೇ ಬಾ. ಶಾಂತ, ಒಂದು ತಾಟ್ ಕೊಡಮ್ಮಗ.
ಯವ್ವ, ಈ ಮುದುಕಿದು ನಂದು ಬಾಜಿಗೆ ಬಂದು ಬಿಡ್ತಲ್ಲ. ಅಯ್ಯಯ್ಯ, ಪಾತಿ ನನ್ನ ಬಾಜಿಗೆ ಕುಂತಾಳಲ್ಲ, ಚಲೋ ಆತ ಬಿಡು. ಪಾತಿ, ಅದು ಸರಿಲಿ, ಏನು ತಗಲ ಕುಂಡಿ ಅಲ್ಲಾಡ್ಸ್ಕೊಂಡು ಕುಂತು ಬಿಟ್ಟಿಯಲ್ಲ, ಅದು ಸರಿ. ಶಾಂತದು ಅಕ್ಕ, ನೋಡಿ ನಿಮ್ಮ ಮುದುಕಿದು. ಯಾಕ್ಲೇ ಬಿಡಾಡಿ, ನಿನ್ನ ನಾಯಿ ಹಿಟ್ಟಿನ ಚೀಲ ಹರ್ದಂಗೆ ಹರಿದ ಬಿಡ್ತೇನೆ ನೀನು. ಯಾಕ ಆಕೆ ಹೇಳ್ರೆ ನೀನು ಬಿಡ್ತೇನೆ? ಯವ್ವ, ನಮ್ಮ ಅತ್ತಿ ಕೂಡ ಸಾಕಾಗೈತೆ ನೋಡ. ಅತ್ತಿಯಾರ, ಕುಂತ ಶಾಂತ್ಲೆ ಊಟ ಮಾಡ್ರಿಪ್ಪ, ಎದಕ್ಕೆ ಕಾಳಾಕತ್ತೀರಿ ನೀವು ಹುಡುಗರ್ನ? ಯಪ್ಪ ಸಿದ್ಧಾಂತ, ನೀಲ್ ಕುಂಡ್ರಪ್ಪ, ನಿಂಗೆ ತಾಟಸ್ತೇನೆ. ಅಮ್ಮಂದು ಬಿಡು, ಅಮ್ಮನ ಸಂಗಡ ಬಿಡಕ್ಕಿದೆ. ಅಕ್ಕಿನ ಬೆನ್ ಹತ್ತಿರ ನಿನಗೇನು ಕೂಳ್ ಬೆಟ್ಟಾಗೋಲ್ಲ, ಕುಂಡ್ರ, ನೀ ತಾಟಸ್ತೇನೆ.
ಅಯ್ಯೋ ಅಮ್ಮ, ಬಾನಾ ಇಕ್ತಾ ಬಿಡ್ರಿ, ಬೆರಿಕದ ಬಿಡ್ರಿ ನಿಮ್ಮಮ್ಮ.
ಪಾರು, ನಿಮ್ಮ ಅಮ್ಮ ಭಾಳ ಕಾಡಿಸ್ತಾ ಬಿಡ್ಲಪ್ಪ.
ಹ್ಞೂನ್ವ, ಇವ್ರಮ್ಮ ಹಗರಿಲ್ಲಕ್ಕಿ ಮುದುಕಿ, ಅದಕ್ಕಾಗಿ ಕರ್ಕೊ. ಆಕಿ ಇದ್ಲದ್ರ ನಮ್ಮ ಮನೆಗೆ ಹೋಗೋದಿಲ್ವ, ನಾಯಿ ಮಾಡ್ದಂಗೆ ಮಾಡ್ತೈತಿ ಇವ್ರಮ್ಮ.
ಅಲ್ಲಿ ಅಲ್ಲಿ ಪಾತಿ, ರೊಟ್ಟಿ ಕಾಯಿ ಪಲ್ಯ ತಿನ್ನತ್ತೀಯಾ? ಯಾಕೆ ಪಿಸ್ಸು ಮೀನ ಕೋಳಿ ಬೇಡ? ಇವ ಶಾಂತಂದೋಕ, ಈ ಮುದುಕಿದ ಇಲ್ಲಿಂದ ಹಟಾವ್ ಹಟಾವ್. ಏಪ್ಪ, ನೀನು ಹೊಲಸು ಮಾತಾಡ್ತಾಪ ಈಕಿ ಪಾತಿ, ಸರಿ ಇಲ್ಲಿಕ್ಕಿ ಎದ್ದು ಹೋಗ್ಲಿ, ನನ್ನ ಬಾಜು ಕುಂಡ್ರಬೇಡ ನೀ.
ಯಮ್ಮ, ಏನು ಕಾಡತ್ತಿ ಬೇ? ಹೋಗ್ಲಿ ಬಿಡು, ಸುಮ್ಮನೆ ಕುಂತ ಊಟ ಮಾಡು.
ಅಯ್ಯಯ್ಯ ಸಿದ್ದ, ಪಾತಿ ಕಣ್ಣಕತ್ರ ನೀ ಒಳ್ಳೆ ಜಿಗದು ಬಂದಿಯಲ್ಲ. ಅಯ್ಯೋ ಅತ್ತಿಯರ, ಊಟ ಮಾಡ್ರಿಪ್ಪ. ನೋಡ್ರಿ, ಬಾನದು ಮಾಡೇ ನೋಡಿ, ನಿಮಗೆ ಇಷ್ಟ ಅಲ್ಲೋ ಬಾನದು ಸೇರ್ದ ತಿನ್ರಿ. ಹಾಂ ಹಾಂ ಹಾಂ, ಅಲ್ಲಿ ಗಿರಿಜಿ, ಕಟಕ್ ರೊಟ್ಟಿ ತಂದಿಯಲ್ಲ ನಿಮ್ಮವ್ರು. ಅಲ್ಲ, ನನಗೆ ಕಟಕ್ ರೊಟ್ಟಿ ತಿನ್ನಕ್ಕೆ ಬರಲ್ಲ ಅಂತ ಗೊತ್ತಿಲ್ಲ, ಮೆತ್ತನು ಬಿಸಿ ಬಿಸಿ ರೊಟ್ಟಿ ತರ್ಬೇಕಲ್ವ. ಯಮ್ಮ, ಬಿಸಿವನ ಹಚ್ಚ ನೋಡಿ ನಿನಗೆ ರೊಟ್ಟಿ, ಊಟ ಮಾಡ್ಬೇ. ಈ ಅಮ್ಮ ಅದು ದೊಡ್ಡದು ಕಾಡ್ತದೆ. ನಾವು ಇಷ್ಟು ತನಕ ನೆಮ್ಮದಿಯಿಂದ ತಿಂತಿದ್ವಿ, ಇನ್ನ ನೆಮ್ಮದಿ ಎಲ್ಲ ಹೋಯ್ತು ನಮ್ದು. ಏ ಬಿಡಾಡಿ, ತಿನ್ ಪಾತಿ. ಶಶಿ, ಏನ್ರ ಹಚ್ಚಲಿನ ವಡಿ ಹಚ್ಚಲಿನ ಬೇಡ? ಸಿದ್ಧಾಂತ, ಮೊಸರು ಹಾಕ್ಲಿನ ಇನ್ನೊಂದಿಟ್ಟು? ಅಯ್ಯೋ ಬ್ಯಾಡ ದೊಡವ, ಈಗ ಭಾಳ ಅಂದ್ರೆ ಭಾಳ ಆಗೈತಿದ, ಸಾಕ ಇಷ್ಟ. ಮತ್ತೆ ಬೇಕಂದ್ರೆ ನಾ ಏನ್ರ ಕೇಳಿ ಹಾಕ್ಸ್ಕೊತೀನಿ, ನೀವಾಗೆ ಹಾಕ್ಬಾರ್ದು. ನನಗೆ ಇಷ್ಟ ಹೊಟ್ಟೆ ಫುಲ್ ಆಗ್ಬಿಡ್ತದೆ.
ಹೌದ್ರಿ, ಇಷ್ಟ ಭಾಳ ಐತ್ರಿಪ್ಪ ಐಟಮ್ ಇವ. ಇವನ್ ತಿನ್ನೋದಾಗ ರಗಡಕೈತಿ ಈಗ, ಹೆಚ್ಚಿಗೆ ಏನು ಬೇಡ.
ಅಯ್ಯ ಅಯ್ಯ, ಹಂಗಂದ್ರೆ ಹೆಂಗಪ್ಪ? ನಿಮ್ಮ ಸಂಬಂಧ ಹೊಲಕ್ಕೆ ಬಂದೀವಿ, ಏನ್ರ ಒಂದಿಟ್ಟು ಹಾಕಿಸ್ಕೊರಿ. ಇನ್ನೊಂದೆರಡು ವಡಿ ಹಾಕ್ತಾನೆ ಸಿದ್ಧಾಂತ, ವಡಿ ಹಾಕ್ಲೇ?
ಅಯ್ಯೋ ಅಯ್ಯೋ ಅಯ್ಯೋ, ಬ್ಯಾಡ್ರಿ ದೊಡ್ಡವಾರ, ನಾ ಬೇಕಂದ್ರೆ ಕೇಳಿ ಹಾಕ್ಸ್ಕೊತೀನಿ. ಯಾರು ಸಂಕೋಚ ಪಟ್ಕೋಬೇಡ್ರಿ, ಚಂದಗೆ ಬಡ್ತಾ ಬಿಡ್ರಿ ಎಲ್ಲರೂ. ಹೊಲ್ದಾಗ ಮನ್ಯಾಗ ರೊಟ್ಟಿ ಹೋಗುಲ್ಲ, ಹೊಲ್ದಾಗ ಅದ್ರಿಂದ ಎರಡು ರೊಟ್ಟಿ ಜಾಸ್ತಿನ ಹೊಕ್ಕೈತಿ. ತಿನ್ರಿ ಹೊಟ್ಟೆ ತುಂಬ ಎಲ್ಲರೂ.
ಓ ಸಿಂಚನ, ಇಷ್ಟು ಲಘು ಬಂದ್ರ? ಹಾಂ, ಬಂದ್ವಿ ಪಲ್ಲವಿ. ಹೆಂಗಾಯ್ತು ಟ್ರಿಪ್ ಎಲ್ಲ? ಹೆಂಗಾಗ್ಬೇಕು ಎಲ್ಲ ಅವ್ರಿಗೆ ಬೇಕಾದಂಗೆ ಹೆಂಗೆ ಆಗ್ಬೇಕು ಹಂಗಾತು. ಅಂದ್ರೆ ಅಂದ್ರೆ ಏನು? ಫೋನಾಗ ಹೇಳಿದ್ನಲ್ಲ ನಿಂಗೆಲ್ಲ. ಹ್ಞೂ, ಅಷ್ಟೇ ಆಯಿತು. ಆಕೆ ಪೂಜಾ ಎಲ್ಲ ಮಿಸ್ ಆದ್ಲ, ಸಿಟ್ ಮಾಡ್ಕೊಂಡು ಹೋಗಿ ಆಕಿನ ಹುಡ್ಕೊಂತ ಹೋದ. ಆಮೇಲೆ ಯಾರೋ ಆಕಿನ ಚುಡಾಯ್ಸತ್ತಿದ್ರಂತ, ಅಲ್ಲಿ ಹೋಗಿ ಕಾಪಾಡಿ ಪಾಪಕ್ಕೆ ಬೇಜಾರತ್ತಂತ, ಅಲ್ಲಿಂದ ಜ್ವರ ಬಂದಂತ, ಸಿದ್ಧಾರ್ಥಕ್ಕೆ ಸೇವೆ ಮಾಡಿದ್ದಾತು, ಎಲ್ಲ ಆಯ್ತು. ಆಮೇಲೆ ಕರ್ಕೊಂಬಂದು ಅವ್ರ ಮನೆ ತನಕ ಬಿಟ್ಟು ಇಲ್ಲಿಗೂ ಬಂದಾತು. ಇವಾಗೂ ನಮ್ಮನ್ನ ಕರ್ಕೊಂಡು ಮನೆಗೆ ಹೊಂಟಿದ್ದ. ನಾನು ತಲೆನೋವು ತಲೆ ತಿರ್ಗತ್ತೆ ಅಂತೇಳಿ ನಾಟಕ ಮಾಡಿ ಇಲ್ಲೇ ಉಳಿ ಹಂಗೆ ಮಾಡಿದೆ. ಯಾಕಂದ್ರೆ ಒಂದರ ದಿನ ಸಿದ್ಧಾರ್ಥಕ್ಕೆ ಹತ್ರ ಆಗುವಂಥ ಕೆಲಸ ಮಾಡೋನು ಅಂತೇಳಿ. ಅದು ನಿನ್ನ ಕೈಯಿಂದ ಆಗೋದಿಲ್ಲ ಬಿಡು. ಸಿದ್ಧಾರ್ಥಕ್ಕೆ ಹತ್ರ ಆಗೋ ಕೆಲಸ ನಿನ್ನಿಂದ ಸಾಧ್ಯವಾಗದಿರೋ ಮಾತು. ಏನು ಹೇಳತ್ತೀನಿ ನೀನು? ನಿನಗೆ ಫಸ್ಟ್ ಆಫ್ ಆಲ್ ಸೂಕ್ಷ್ಮಗಳ ಅರ್ಥ ಆಗಂಗಿಲ್ಲ ಸಿಂಚನ. ಇನ್ನು ಹೆಂಗೆ ನೀ ಸಿದ್ಧಾರ್ಥಕ್ಕೆ ಇಷ್ಟ ಆಗೋ ಥರ ನಡ್ಕೊಳಕ್ಕೆ ಸಾಧ್ಯ? ಇನ್ನು ಹೆಂಗೆ ನಡ್ಕೋಬೇಕು ಪಲ್ಲವಿ ನಾನು? ನೋಡಿ ಸಿಂಚನ, ನಿನಗೊಂದಿಷ್ಟು ಹೇಳ್ತೀನಿ. ಸಿದ್ಧಾರ್ಥಗ ಈ ಬಡವ್ರನ್ನ ಹೀಯಾಳ್ಸೋದು, ರೊಕ್ಕ ಇಲ್ದವ್ರ ಗತೆ ಮಾತಾಡೋದು ಇಷ್ಟ ಆಗಂಗಿಲ್ಲ. ನೀನು ಪೂಜಾಗ ಮಾಡೋದು ಅದನ್ನೇ, ಅದಕ್ಕೆ ಅವ್ನು ನೀ ಇಷ್ಟ ಆಗತ್ತಿಲ್ಲ. ಈಗ ಅವ್ನಿಗೆ ಇಷ್ಟ ಆಗುವಂಥರ ನಾ ಏನು ಮಾಡಲಿ? ನಾ ಎಲ್ಲ ಹೇಳ್ತೀನಿ ನಿಂಗೆ ಏನು ಮಾಡಬೇಕು ಹೆಂಗೆ ಮಾಡಬೇಕು ಅಂಥೇಳಿ. ಅಷ್ಟು ಮಾಡಿ ಸಾಕು. ಸರಿ, ಇದು ಒಂದು ಹಾಗೆ ಬಿಡಲಿ. ನೀ ಹೆಂಗೆ ಹೇಳ್ತೀವಿ ಹಂಗೆ ಮಾಡ್ತೇನೆ. ಓ ಪಲ್ಲವಿ, ಯಾರಿವ್ರು? ಓ ಇವ್ರ ಚಿಕ್ಕಮ್ಮರ, ಇವ್ರು ನಮ್ಮ ಸಿದ್ಧಾರ್ಥನ ಮದುವೆ ಆಗೋ ಹುಡುಗಿ. ಏನು ಬಿಳಿ ಜಿರ್ಲಿ ಕಟ ಇದ್ದಂಗೆ ಅದಾಳೆ ಈಕಿ ಸಿದ್ಧಾರ್ಥನ ಮದುವೆ ಆಗೋ ಹುಡುಗಿ. ಯಾಕಂಟಿ ಹೆಂಗೈತೆ ಮೈಗೆ? ಅಯ್ಯೋ ಚಿಕ್ಕಮ್ಮರ, ನೀವು ಈಕಿನ ಯಾರಂತ ಅನ್ಕೊಂಡಿರಿ? ಈಕಿ ನಮ್ಮ ಶಶಿ ಮದುವೆ ಆಗೋ ಹುಡುಗದನ್ಲ, ಅವ್ರ ತಂಗಿನ. ಅವ್ರ ತಂಗಿನ ಸಿದ್ಧಾರ್ಥಗ ಭಾಳ ಇಷ್ಟ ಆಗ್ಬಿಟ್ಟಾಡ್ರಿ. ಹಿಂಗಾಗಿ ಇನ್ನೂ ಯಾರಿಗೂ ಗೊತ್ತಿಲ್ಲ ಮನ್ಯಾಗ, ಅವ್ರಿಬ್ಬರಿಗಷ್ಟೇ ಗೊತ್ತು. ನೀವು ಭಾಳ ನಮಗೆ ಕ್ಲೋಸ್ ಅಂತ ಹೇಳಾಕತ್ತೀವಿ ಅಷ್ಟೆ. ಅಯ್ಯೋ ದೇವ್ರೇ, ಏನಪ್ಪ ಹಿಂಗಾತು? ನಾನು ಸಿದ್ಧಾರ್ಥಪ್ಪಗ ನನ್ನ ಮಗಳನ್ನ ಕೊಟ್ಟ ಮದುವೆ ಮಾಡಿ ಈ ಮನೆ ಪಾರಪತ್ತಿ ಎಲ್ಲ ನಾನು ನೋಡ್ಕೋಬೇಕಂತ ಆಸೆ ಪಟ್ಟಿದ್ದೆ. ಈಗ ನೋಡ್ರಿ ಉಲ್ಟಾಗುವಂಗೆ ಕಾಣ್ತೈತಿ. ಹೆಂಗಾರ ಮಾಡಿ ಜರ್ಲಿ ಕಟ್ಟಣ, ಏನಾರ ಮಾಡಿ ಮನೆಯಿಂದ ಓಡಿಸ್ಬೇಕು. ಓಡಿಸಿ ನನ್ನ ಮಗಳನ್ನ ಸಿದ್ಧಾರ್ಥಕ್ಕೆ ಕಟ್ಬಿಡ್ಬೇಕು. ಆಂಟಿ, ಆಂಟಿ, ಹಾಂ, ಏನು ಯೋಚನೆ ಮಾಡಕತ್ರಿ? ಯಾಕೆ ಈಕಿ ನಮ್ಮ ಸಿದ್ಧಾರ್ಥ ಸರಿಯಾದ ಜೋಡಿ ಅಲ್ಲ ಅಂತ ಅನ್ಸಾತದ ನಿಮಗೆ? ಮತ್ತೆ ಅವರಪ್ಪ ಕೋಟ್ಯಾಧೀಶ್ವರ್. ಅಂಥ ಮನೆ ಹೆಣ್ಣಲ್ಲ ನಮ್ಮ ಮನೆಗೆ ಬರಾಕ ಯೋಗ್ಯತೆ. ಕಾಂಜಿ ಪಿಂಜಿ ಆಯ್ಕೊಂಡು ತಿನ್ನೋರ್ ಮನೆಯಿಂದ ಹುಡುಗಿ ತಂದು ಏನು ಮಾಡೋದು ಅಲ್ವ ಆಂಟಿ? ಹಾಂ ಹಾಂ, ಹೌದೌದು, ಕೋಟ್ಯಾಧೀಶ್ವರಿಂದ ಮನಿಂದನ ಹೆಣ್ಣು ತರ್ಬೇಕು.
ಯಾರಂಟಿ ಇವ್ರು? ನೀವು ಯಾರ್ರೀ, ಗೊತ್ತಾಗಲಿಲ್ಲ ನನಗೆ. ಓ, ಇವರ ಸಿಂಚನ? ಇವರು ನಮ್ಮ ಅತ್ತೆಯವ್ರು ಅದಾರಲ್ಲ, ಅವರ ತಮ್ಮನ ಹೆಂಡತಿ, ದಾವಣಗೆರೆಯವರು. ಇಲ್ಲಿ ಬಂದದಾರೀಗ. ಓ, ನಮ್ಮದು ದಾವಣಗೆರೆ ದೊಡ್ಡ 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 ಬಿಸ್ನೆಸ್ ಅದಾವ, ನಮ್ಮ ಕಂಪ್ನಿಗಳದಾವು. ನಮಗೆ ಟೈಮ್ ಇಲ್ಲ ಬರಾಕ. ಹಿಂಗಾಗಿ ಒಂದು 2 ದಿನದ ಮಟ್ಟಿಗೆ ನಮ್ಮ ಮನೆಯವ್ರು ಹೇಳ್ರಂತ ಬಂದ್ವಿ. ನಾವು ಕೊಟ್ಟಾದೇಶ್ವರಕ್ಕಿಂತ ಒಂದು ಕೈ ಮೇಲೆ ಅದೇ, ಗೊತ್ತೈತೆ ನಿನಗೆ? ಓಹೋ ಹೌದಾ? ನೋಡಿದ್ರೆ ಗೊತ್ತಾಕೈತಿ. ಇದಕ್ಕೊಂದು ಏನ್ರ ಗತಿ ಕಾಣಿಸಬೇಕು. ಆಯ್ತಾಯ್ತು, ನೀವಿಬ್ಬರು ಮಾತಾಡ್ರೆ, ನಂಗೊಂದು ಕೆಲಸ ಇದ್ದು ಬರ್ತೇನೆ. ಅಯ್ಯೋ ಅಯ್ಯೋ, ಧಾರಾಳವಾಗಿ ಹೋಗ್ರಿ. ಯಾರ ಪಲ್ಲವಿ ಇವ್ರೆ ಹಿಂಗೆ ಮಾತಾಡ್ತಾರೆ? ಅಯ್ಯೋ, ಅದೊಂದು ದೊಡ್ಡ ಕತೆ. ಇವ್ರು ಮುಂಚೆ ಇಲ್ಲೇ ಇದ್ರು. ನಮ್ಮ ಅತ್ತೆ ಕಡೆನ ರೊಕ್ಕ ಇಸ್ಕೊಂಡು ಬಿಸ್ನೆಸ್ ಮಾಡ್ತೇನೆ ಅಂತ ಹೇಳಿ ದಾವಣಗೆರೆಗೆ ಹೋಗಿ ಬಿಸ್ನೆಸ್ ಎಲ್ಲ ಲಾಸ್ ಮಾಡ್ಕೊಂಬಂದು ಇಲ್ಲಿ ಬಂದಾರ. ಹೆಂಗಾರ ಮಾಡಿ ಅವ್ರ ಮಗಳನ್ನ ಸಿದ್ಧಾರ್ಥ ಕಟ್ಟಿ ಈ ಮನಿ ಐಶ್ವರ್ಯ, ವಜ್ರ ವೈಡೂರ್ಯ ಎಲ್ಲ ಆಡಂಬರ ಎಲ್ಲ ಅನ್ಭವಿಸ್ಬೇಕನ್ನೋ ದುರಾಸೆ. ಹೌದಾ? ಇದೆಲ್ಲ ನಿನಗೆ ಹೆಂಗೆ ಗೊತ್ತಾಯ್ತು? ನೋಡ ಸಿಂಚನ, ಈ ಮನೆ ಯಾರು ಯಾವಾಗ ಯಾಕೆ ಹೆಂಗೆ ಬರ್ತಾರೆ ಅನ್ನೋದನ್ನು ನಾನು ಮೊದಲು ಅರ್ಥ ಮಾಡ್ಕೊಂಬಿಟ್ಟಿರ್ತೇನೆ. ಇವ್ರ ಮನೆಗೆ ಬಂದ ತಕ್ಷಣ ನನಗೆ ಗೊತ್ತು ಇವ್ರ ಪರಿಸ್ಥಿತಿ ಏನು ಹೆಂಗೆ ಅಂತ ಎಲ್ಲ ವಿಚಾರಿಸಿನೇ. ಆಮೇಲೆ ಇವ್ರ ರೂಮ್ ಅಂತ ಹೋಗ್ಬೇಕಾದ್ರೆ ಮಾತಾಡೋದು ಕೇಳಿಸ್ಕೊಂಡೆ. ಅದಕ್ಕೆ ಅವ್ರ ಮುಂದೆ ಯಾಕೆ ನೀ ಸಿದ್ಧಾರ್ಥನ ಮದುವೆ ಆಗೋ ಹುಡುಗಿ ಅಂತ ಹೇಳಿದ್ನಿ ಗೊತ್ತು? ಅವ್ರ ಮಗಳನ್ನ ಕೊಡ್ಬೇಕನ್ನೋ ಆಸೆ ಅವ್ರ ತಲೆ ಅಂತ ಹೋಗಲಿ ಅಂತಲೇ ಹೇಳಿದ್ದು. ಹೌದಾ? ಅವ್ರು ಹೋಗಿ ಯಾರ್ದಾರ ಮುಂದೆ ಕೇಳಿಬಿಟ್ರೆ ಪ್ರಾಬ್ಲಮ್ ನಮಗೆ ಆಗಂಗಿಲ್ಲ. ಕೇಳಿ ಬಿಡು, ನಾದೇನಲ್ಲ ಮ್ಯಾನೇಜ್ ಮಾಡಕ್ಕೆ. ನೀ ಯಾಕೆ ತಲೆ ಕೆಡ್ಸ್ಕೊತಿ? ನೀ ಫಸ್ಟ್ ಸಿದ್ಧಾರ್ಥನ ಒಲಿಸ್ಕೋದು ಹೆಂಗೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾಯಿ. ಸರಿ ಸರಿ. ಸಿಂಚನ ಅಲ್ವಾ, ತಲೆ ನುಸಾತೈತಿ, ತಲೆ ತಿರ್ಗಾಯ್ತಂತ ಬಂದು ಇಲ್ಲಿ ನಿಂತಿಯಲ್ಲ, ಹೋಗಿ ರೆಸ್ಟ್ ಮಾಡೋಕ. ಅಯ್ಯೋ ಅತ್ತೆ, ಪಾಪಕ್ಕೆ ತಲೆ ತಿರ್ಗಾತಂತ ಭಾಳ ಹೇಳಿದ್ಲ, ನಾನು ಮಾತಾಡ್ಸ್ಕೊಂಡು ನಿಂತ್ಬಿಟ್ಟೆ. ಹೋಗಿ ಸಿಂಚನ, ನೀ ಹೋಗಿ ಮ್ಯಾಲಿನ ರೂಮ್ನಾಗ ರೆಸ್ಟ್ ಮಾಡು. ಹ್ಞೂ ರೀ ಅತ್ತೆ, ಹೋಗ್ತೇನೆ. ಪಾಪಕ್ಕೆ ಏನೋ ತಲೆ ತಿರ್ಗಾತಂತವಾ ಪಲ್ಲವಿ, ಹಿಂಗಾಗಿ ನಾನು ಇಲ್ಲೇ ಉಳ್ಕೊಂಗಾರ ಮನೆಗೆ ಹೋಗೋದು ಬ್ಯಾಡ ಅಂತ ಇಲ್ಲೇ ಉಳಿಸ್ಕೊನೆ. ಅಯ್ಯೋ ಉಳಿಲ್ ಬಿಡ್ರಿ ಅತ್ತೆರ, ಪಾಪ ಒಳ್ಳೆ ಹುಡುಗಿ, ನೋಡಿದ್ರೆ ಭಾಳ ಇಷ್ಟ ಕಾಳ ನನಗಂತರು. ಹಾಂ ಹೌದು, ಅವ್ರವ್ವ ನಂಗೆ ಈಕಿನೂ ಒಳ್ಳೆ ಹುಡುಗಿನ. ಆಯ್ತು, ಅಕ್ಕಿ ಒಂದು ಕಪ್ ಚಹಾ ಮಾಡಿ ತಂದು ಕೊಡ್ತೇನಂತ, ಪಾಪ ತಲೆ ತಿರ್ಗಾತಂತ ನೋಡೋಣ, ಕಡಿಮೆ ಆಗಲಿಲ್ಲ ಅಂದ್ರೆ ಡಾಕ್ಟ್ರನ್ನ ಕರ್ಸೋಣಂತ. ಹಾಂ ಹಾಂ ಸರಿ ಅತ್ತೀರ, ನನಗೂ ಹೆಂಗಿದ್ರು ಮತ್ತು ಆಫೀಸ್ ಇಲ್ಲ, ನಾನೇ ಇತ್ತಕ್ಕಿ ನೋಡ್ಕೋತೇನೆ, ನೀವೇನು ಟೆನ್ಷನ್ ತೊಗೋಬೇಡ್ರಿ, ನಾನೇ ಕಾಫಿ ಒಯ್ದು ಕೊಡ್ತೇನಂತ. ಓ ಹೌದಾ, ಸರಿ ಆಯ್ತು ಹಂಗಾರೆ. ಒಂದೇ ಕಲ್ಲೊಳಗೆ ಎರಡು ಹಕ್ಕಿ. ಹೆಂಗಾರ ಮಾಡಿ ಸಿಂಚನಾನ್ ಸಿದ್ಧಾರ್ಥ ಕಟ್ಬೇಕು ಅನ್ಕೊಳ್ದ ಈ ನಮ್ಮ ಅತ್ತಿ ತಮ್ಮ ಬಂದು ಒಕ್ಕರ್ಸ್ಕೊಂಡ. ಅವ್ನು ಹಿಂತ ನೋಡಿದ್ರೆ ಪೂರ್ ಬಜಾರ್ ಇದ್ದಂಗದ. ಹೆಂಗಾರ ಮಾಡಿ ಇವ್ರನ್ನ ಮನಿಂತ್ರ ಓಡಿಸ್ಬೇಕು.